ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಪ್ರತಿಭಾ ಅಂತ. ಶ್ರೀ ರಾಘವೇಂದ್ರ ಆಸ್ಪತ್ರೆಯಲ್ಲಿ ಡಾಕ್ಟರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
Doctor Pratap Naik, duty doctor at Shri Raghavendra Hospital, Bethamangala.
ಎಂದಿನಂತೆ ಈ ವರ್ಷ ಕೂಡ ನಮ್ಮ Dr ABB ನಾಯ್ಡುರವರ ಪುಣ್ಯತಿಥಿಯ ಪ್ರಯುಕ್ತವಾಗಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನ ಏರ್ಪಡಿಸಿಕೊಂಡಿದ್ದೀವಿ. ಈ ಉಚಿತ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಮೇನ್ಲಿ ನಮಗೆ ಆರ್ ಎಲ್ ಜಲಪ್ಪ ನಾರಾಯಣ ಹೃದಯಾಲಯದಿಂದ ಕಾರ್ಡಿಯಾಲಜಿಸ್ಟ್ ಅಂದ್ರೆ ಹಾರ್ಟ್ ಡಾಕ್ಟರ್ ಬರ್ತಾ ಇದ್ದಾರೆ. ಈ ಹಾರ್ಟ್ ಡಾಕ್ಟರ್ ಬಂದ್ಬಿಟ್ಟು ನಿಮಗೆ ಆರೋಗ್ಯ ಹೃದಯದ ಬಗ್ಗೆ ಎಲ್ಲ ತಪಾಸಣೆ ಮಾಡಿಬಿಟ್ಟು ಉಚಿತವಾಗಿ ಇ ಸಿ ಜಿ ಮತ್ತೆ ಎಕೋ ಇದೆಲ್ಲ ಸೌಲಭ್ಯ ಇದೆ. ಇದೆಲ್ಲ ನೋಡ್ಕೊಂಡ್ಬಿಟ್ಟು ನಿಮ್ಗೆ ಎಕೋ ಮಾಡ್ಬಿಟ್ಟು ಏನಾದ್ರೂ ತೊಂದರೆಗಳಿದೆನಾ, ಫ್ಯೂಚರ್ ಅಲ್ಲಿ ಏನಾದ್ರೂ ತೊಂದರೆಗಳಾಗೋ ಸಾಧ್ಯತೆಗಳೇನಾದ್ರೂ ಇದೆನಾ, ಅದೆಲ್ಲ ನಿಮ್ಗೆ ಹೇಳ್ಕೊಡ್ತಾರೆ. ಅದ್ರ ಜೊತೆಗೆ ಆಹಾರ ವಿಹಾರ ಪದ್ಧತಿ ಯಾವ ತರ ಇರ್ಬೇಕು, ಇವಾಗ ನಿಮ್ಗೆ ಹಾರ್ಟ್ ಹೆಲ್ದಿ ಆಗಿರ್ಬೇಕು ಅಂತಂದ್ರೆ ಯಾವ ತರ ಆಹಾರ ತಿನ್ಬೇಕು, ಯಾವ ತರ ಆಹಾರ ತಿನ್ಬಾರ್ದು, ಹಾಗೆ ಕೊಲೆಸ್ಟ್ರಾಲ್ ಇದೆಲ್ಲ ಯಾವ ತರ ಮೇಂಟೈನ್ ಮಾಡ್ಕೋಬೇಕು, ಬಿ ಪಿ ಇದನ್ನೆಲ್ಲ ಯಾವ ತರ ಕಂಟ್ರೋಲ್ ಅಲ್ಲಿ ಇಟ್ಕೋಬೇಕು, ಇದೆಲ್ಲ ನಿಮ್ಗೆ ಉಚಿತವಾಗಿ ಕೌನ್ಸಿಲಿಂಗ್ ಕೊಡ್ತಾರೆ.
On behalf of uh, twelfth death anniversary of Doctor A B B Naidu, we are organizing a community health camp where specialists from uh, Department of Cardiology and Neurology are participating in the camp. I hereby requesting the people uh, and residents uh, from the surroundings to participate in the camp and make it successful and utilize the services provided, especially from uh, Department of Cardiology, Echo and E C Gs are available at free of cost rate. Ex- experts from uh, Department of Cardiology and Neurosurgery are participating in the camp. Actually, Echo and E C Gs are uh, free of cost, and uh, neurosurgery opinion and uh, related uh, to neuro services are available. Medicines are available at free, free of cost.
ಅದ್ರ ಜೊತೆಗೆ ಆ, ನಿಮ್ಗೆ ಏನಾದ್ರೂ ಮೆಡಿಸಿನ್ಸ್ ಬೇಕು ಅಥವಾ ನಿಮ್ಗೆ ಏನಾದ್ರೂ ಮೆಡಿಸಿನ್ಸ್ ನೀಡ್ ಇದೆ ಅಂತಂದ್ರೆ ಮೆಡಿಸಿನ್ಸ್ ಕೂಡ ನಿಮ್ಗೆ ಫ್ರೀ ಆಗಿನೇ ಕೊಡ್ತಾರೆ. ಅದ್ರ ಜೊತೆಗೆ ನಿಮ್ಗೆ ಏನಾದ್ರೂ ತುಂಬಾ ಕ್ರಿಟಿಕಲ್ ಅನ್ನೋ ಅಂತ ಸಿಚುಯೇಷನ್ ಇತ್ತು, ಹಾರ್ಟ್ ಏನಾದ್ರೂ ತೊಂದರೆ ಇತ್ತು ಅಂತ ಅಂದ್ರೆ ಅವರು ಅವ್ರ ಸೆಂಟರ್ಗೆ ಕರ್ಸ್ಕೊಂಡ್ಬಿಟ್ಟು ಅದ್ರ ಪ್ರಕಾರವಾಗಿ ನಿಮ್ಗೆ ಟ್ರೀಟ್ಮೆಂಟ್ ಮಾಡ್ತಾರೆ, ಸರಿನಾ? ಇದ್ರ ಜೊತೆಗೆ ಕೋಲಾರ ವಂಶೋದಯ ಹಾಸ್ಪಿಟಲ್ ಇವರ ಕಡೆಯಿಂದ ಒಬ್ಬರು ನುರಿತ ತಜ್ಞ ವೈದ್ಯರು ಬರ್ತಾ ಇದ್ದಾರೆ, ನ್ಯೂರೋಲಾಜಿಸ್ಟ್ ಅಂತ ಹೇಳ್ಬಿಟ್ಟು. ನ್ಯೂರೋಲಾಜಿಸ್ಟ್ ಅಂತ ಅಂದ್ರೆ ನರಗಳ ಡಾಕ್ಟ್ರು. ನಿಮ್ಗೆ ಏನಾದ್ರೂ ನರಗಳ ಸಮಸ್ಯೆಗಳಿತ್ತು ಅಂತಂದ್ರೆ ಮೊಣಕಾಲ್ ನೋವು, ಮಂಡಿ ನೋವು, ಸೊಂಟ ನೋವು ಅಂತ ಈ ತರ ಎಲ್ಲ ಅಂತಿರ್ತೀರ. ಸಯಾಟಿಕಾ ಪೇನ್ ಇರ್ಬೋದು ಅಥವಾ ಬೇರೆ ಬೇರೆ ನರಗಳ ತೊಂದರೆಗಳಿರ್ಬೋದು, ಕೈ ಕಾಲ್ ಜೋಮ್ ಬರೋವಂಥದ್ದು, ಎದ್ದೇಳಕ್ಕೆ ಕುತ್ಕೊಳಕ್ಕೆ ತೊಂದರೆ ಆಗೋದು, ಇಂಥ ಸಮಸ್ಯೆಗಳಿಗೆಲ್ಲ ಆ ಸರ್ ನಿಮ್ಗೆ ನೋಡ್ಬಿಟ್ಟು ಏನ್ ಸಮಸ್ಯೆ ಇದೆ, ಯಾವ ಸಮಸ್ಯೆಯಿಂದ ನಿಮ್ಗೆ ಈ ತರ ಆಗ್ತಾ ಇದೆ, ಇದನ್ನೆಲ್ಲ ನೋಡ್ಕೊಂಡ್ಬಿಟ್ಟು ಟ್ರೀಟ್ಮೆಂಟ್ ಮಾಡ್ತಾರೆ. ಅದು ಕೂಡ ಉಚಿತವಾಗಿ ನಿಮ್ಗೆ ಕೌನ್ಸಿಲಿಂಗ್ ಕೊಡ್ತಾರೆ. ಅದ್ರ ಜೊತೆಗೆ ಆ ಒಬ್ರು ಗೈನೆಕ್ ಡಾಕ್ಟರ್ ಕೂಡ ಬರ್ತಾ ಇದ್ದಾರೆ. ಗೈನೆಕ್ ಡಾಕ್ಟರ್ ಬಂದ್ಬಿಟ್ಟು ನಿಮ್ಗೆ ಬಂಜೆತನದ ಬಗ್ಗೆ ಆ, ಎಲ್ಲ ತಿಳಿಪಡಿಸ್ತಾರೆ. ಬಂಜೆತನ ಅಂತಂದ್ರೆ ಇನ್ಫರ್ಟಿಲಿಟಿ. ಇವಾಗಿನ ಸದ್ಯದ ಪರಿಸ್ಥಿತಿಯಲ್ಲಿ ನಮ್ಮ ಸುತ್ತಮುತ್ತಲಿನ ಜನಗಳಲ್ಲಿ ಅಫೋರ್ಡೆಬಲ್ ಇರಲ್ಲ I V F, I Y ಈ ತರ ಎಲ್ಲ ಹೋಗ್ಬೇಕಂತಂದ್ರೆ. ಅದ್ರ ಜೊತೆಗೆ ಬಂಜೆತನದ ಬಗ್ಗೆ ಅರಿವು ಮೂಡ್ಸೋಗೋಸ್ಕರ ಫ್ರೀಯಾಗಿ ನಿಮ್ಗೆ ಕೌನ್ಸಿಲಿಂಗ್ ಕೊಡ್ತಾರೆ. ಏನ್ ಸಮಸ್ಯೆ ಇದೆ, ಯಾವ್ದ್ರಿಂದ ನಿಮ್ಗೆ ಮಕ್ಕಳಾಗ್ತಾ ಇಲ್ಲ, ಅದ್ರ ಬಗ್ಗೆ ಎಲ್ಲ ಅರಿವು ಮೂಡಿಸ್ತಾರೆ. ಅದ್ರ ಜೊತೆಗೆ ಮಹಿಳೆಯರಲ್ಲಿ ಕಾಣಿಸಿಕೊಳ್ಳುವಂತ ಸಾಮಾನ್ಯವಾದ ಬಿಳಿ ಮುಟ್ಟು, ಮುಟ್ಟಿನ ಸಮಸ್ಯೆಗಳು, P C O D, thyroid ಇದ್ರ ಬಗ್ಗೆ ಎಲ್ಲ ನಿಮ್ಗೆ ಫ್ರೀ ಆಗಿ ಕೌನ್ಸಿಲಿಂಗ್ ಕೊಡ್ತಾರೆ, ಅರಿವು ಮೂಡಿಸ್ತಾರೆ. ಅದ್ರ ಜೊತೆಗೆ ಇವಾಗ ನಮ್ಗೆ ವರ್ಲ್ಡ್ ಅಲ್ಲಿನೇ ಇವಾಗ ಕ್ಯಾನ್ಸರ್ಗಳಲ್ಲಿ ಸೆಕೆಂಡ್ ಹೈಯೆಸ್ಟ್ ಕ್ಯಾನ್ಸರ್ ಬಂದ್ಬಿಟ್ಟು ಗರ್ಭಕೋಶದ ಕ್ಯಾನ್ಸರ್, ಗರ್ಭಕೋಶ ಬಾಯಿ ಕ್ಯಾನ್ಸರ್ ಅಂದ್ರೆ ಸರ್ವೈಕಲ್ ಕ್ಯಾನ್ಸರ್ ಅಂತ ಕರಿತೀವಿ. ಅದು ಬರ್ದೇ ಇರಂಗೆ ಯಾವ ತರ ತಡೆಗಟ್ಟಬೇಕು, ಅದಕ್ಕೆ ಏನೇನ್ ಟ್ರೀಟ್ಮೆಂಟ್ ಸೂಕ್ತವಾಗಿರುವಂತದ್ದು, ಏನ್ ಟ್ರೀಟ್ಮೆಂಟ್ ಇದೆ, ಅದ್ರ ಜೊತೆಗೆ ಅದು ಬರ್ದೇ ಇರಂಗೆ ಯಾವ ತರ ತಡೆಗಟ್ಟಬೇಕು, ಇದೆಲ್ಲ ಹೇಳ್ಕೊಡ್ತಾರೆ. ಅದು ಬರೋಕಿನ್ನ ಮುಂಚೆ ಏನೇನ್ ಸಿಂಪ್ಟಮ್ಸ್ ಇರುತ್ತೆ ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತ ಏನೇನು ಸಿಂಪ್ಟಮ್ಸ್ ಇರುತ್ತೆ. ಸಿಂಪ್ಟಮ್ಸ್ ಅಂದ್ರೆ ಗುಣಲಕ್ಷಣಗಳು ಏನೇನಿರುತ್ತೆ, ಬ್ಲೀಡಿಂಗ್ ಆಗ್ಬೋದು ಅಥವಾ ನಿಮ್ಗೆ ಏರಿಳಿತದ ಹಾರ್ಮೋನ್ಸ್ ಏರಿಳಿತ ಆಗ್ಬೋದು, ಇದನ್ನೆಲ್ಲ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ನೀವು ದುಡ್ಡು ಖರ್ಚು ಮಾಡ್ಬಿಟ್ಟು ದೊಡ್ಡ ದೊಡ್ಡ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಎಷ್ಟೋ ಜನಕ್ಕೆ ತೋರ್ಸ್ಕೊಳಕ್ ಆಗಲ್ಲ. ಅದರಿಂದಾಗಿ ಈ ಕ್ಯಾಂಪ್ ಮೂಲಕ ನಾನು ಏನ್ ಕೇಳ್ಕೊಳ್ತಾ ಇದ್ದೀನಿ ಎಲ್ಲ ಸಾರ್ವಜನಿಕರಲ್ಲಿ ಅಂತ ಅಂದ್ರೆ, ಈ ಶಿಬಿರಕ್ಕೆ ಬಂದ್ಬಿಟ್ಟು ನಿಮ್ಗೆ ಹಾರ್ಟ್ ಸಮಸ್ಯೆ ಆಗಿರ್ಬೋದು, ನರಗಳ ಸಮಸ್ಯೆ ಆಗಿರ್ಬೋದು, ಅಥವಾ ನಿಮ್ಗೆ ಹೆಣ್ಣು ಮಕ್ಕಳಲ್ಲಿ ಆಗುವಂತ ಸಮಸ್ಯೆಗಳಾಗಿರ್ಬೋದು, ಇದ್ರ ಬಗ್ಗೆ ಎಲ್ಲ ತಿಳ್ಕೊಬೇಕಂತ ಈ ಕ್ಯಾಂಪ್ನ ಸದುಪಯೋಗ ಪಡಿಸ್ಕೊಳ್ಬೇಕಂತ ಈ ಮೂಲಕ ಕೋರ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ರಕ್ತದಾನ ಶಿಬಿರ ಕೂಡ ಇದೆ. ರಕ್ತದಾನ ಮಹಾದಾನ ಅಂತ ಕರೀತಾರೆ. ನಾವ್ ಇವಾಗ ಒನ್ ಪಿಂಟ್ ಆಫ್ ಬ್ಲಡ್ ಕೊಟ್ಟಿದೀವಿ ಅಂತ ಅಂದ್ರೆ ಅದು ಎಷ್ಟೋ ಜನಕ್ಕೆ ಆ, ಜೀವನ ಕೊಟ್ಟಂಗಾಗತ್ತೆ. ಅದರಿಂದಾಗಿ ಸ್ವಯಂ ಪ್ರೇರಿತವಾಗಿ ಎಲ್ರು ಬಂದು ರಕ್ತದಾನ ಮಾಡಿ ಜೀವವನ್ನ ಉಳಿಸಿ ಅಂತ ಕೇಳಿಕೊಳ್ತಾ ಇದ್ದೀನಿ. ಧನ್ಯವಾದಗಳು.